ಉಡುಪಿ ಜಿಲ್ಲೆಯ ತಾಲೂಕುಗಳಾದ ಬ್ರಹ್ಮಾವರ, ಕುಂದಾಪುರ, ಬೈಂದೂರು ಭಾಗದಲ್ಲಿ ಮಾತನಾಡುವ ಕುಂದಾಪುರ ಕನ್ನಡಕ್ಕೆ ವಿಶ್ವಮಾನ್ಯತೆ ದೊರಕಿದೆ. ವಿಶ್ವದಾದ್ಯಂತ ಕುಂದಾಪುರ ಕನ್ನಡ ಮಾತಾಡುವವರು ಬಹಳಷ್ಟು ಜನ ಇದ್ದಾರೆ. ಈ ಕಾರಣದಿಂದಲೇ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯನ್ನ ಆಯೋಜಿಸಲಾಗಿತ್ತು. ಭಾನುವಾರ ಚಲನಚಿತ್ರ ನಟ ದಿವಂಗತ ಸುನೀಲ್ ಅವರ ಮೂಲ ಮನೆ ಬಾರ್ಕೂರು ಬಳಿ ಎಡ್ತಾಡಿಯಲ್ಲಿ ಕಂಬಳದ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬಾರ್ಕೂರು ಶಾಂತರಾಮ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಕಿರಣ್ ಕುಡ್ಗಿ ಹೋರಿಗೆ ಪದಾರ್ಥ ನೀಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದವರು, ನಾಲ್ಕಾರು ವರ್ಷದಿಂದ ಆಟಿ ಅಮಾವಾಸ್ಯೆಯಂದು ನಡೆಯುವ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಬಳಿಕ ದೇಶ ವಿದೇಶದಲ್ಲಿ ಕೂಡ ಬದುಕಿನ ಭಾಷೆಯನ್ನು ಹಬ್ಬದ ಮಾದರಿಯಲ್ಲಿ ಆಚರಣೆ ಮಾಡಲಾಗುತ್ತಿದೆ ಎಂದರು. ಈ ಒಂದು ಕಾರ್ಯಕ್ರಮಕ್ಕೆ ಟೀಮ್ ಅಭಿಮತ ಜನಸೇವಾ ಟ್ರಸ್ಟ್ ಮೂಡುಗಿಳಿಯಾರು ಸಾರಥ್ಯ ವಹಿಸಿತ್ತು. ಜೊತೆಗೆ ಅನೇಕ ಕನ್ನಡ ಅಭಿಮಾನಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಕುಂದಾಪುರದವರು ಯಾರ್ಯಾರು ಎಲ್ಲೆಲ್ಲಿದ್ರೋ ಅವರೆಲ್ಲರೂ ಸೇರಿ ಇದು ನಾಲ್ಕೈದು ವರ್ಷದಿಂದ ಒಂದು ಚಾಲನೆ ಕೊಟ್ಟ ಒಂದು ಕಾರ್ಯಕ್ರಮ. ನಮ್ಮ ಭಾಷೆ, ನಾವು ಮಾತಾಡುವ ಭಾಷೆ ಜನರಲ್ಲಿ ಸಾಧಾರಣ ಬೇರೆಯವರಿಗೆ ಅರ್ಥ ಆಗುವುದು ಕಡಿಮೆ. ಕಾಂಬ, ಬಾಯ್ ಎಂತ ಮಾರ ಅಂತ ಕೇಳುವಾಗ ಇದು ಸಾಧಾರಣದವರಿಗೆ ಅರ್ಥ ಆಗುದಿಲ್ಲ. ಆಗ ನಾವು ಬೇರೆ ಕಡೆ ಹೋದಾಗ ನಮ್ಮ ಭಾಷೆಯನ್ನ ಬದಲಾವಣೆ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಆದರೆ ನಾನು ಈ ವಿಧಾನಸಭೆಯಲ್ಲಿ ಮೊನ್ನೆ ಎಲ್ಲ ಹೀಗೆ ನಮಗೂ ಹೊಸ ಅನುಭವ. ಆದರೆ ಈ ಉತ್ತರ karnataka ಭಾಗದವರು.
ಕುಂದಾಪುರ ಕನ್ನಡ ಅಂತ ಹೇಳುವಂಥದ್ದು ಇಡೀ ವಿಶ್ವದಾದ್ಯಂತ ಬಹಳ ಪ್ರಚಲಿತಗೊಂಡಿದೆ. ಈ ಒಂದು ಕುಂದಾಪುರ ಸುಮಾರು ನಾಲ್ಕೈದು ವರ್ಷಗಳಿಂದ ಜನಸೇವಾ ಟ್ರಸ್ಟ್ನವರು ಕುಂದಾಪುರ ಕನ್ನಡದ ಒಂದು ಉತ್ಸವವನ್ನು ಆಚರಿಸ್ತಾ ಇದ್ದಾರೆ ಪ್ರತಿ ವರ್ಷ.
ಈ ಎರ್ತ ಅಂದ್ರೆ ಏನ್ ಕೇಂದ್ರೆ, ಈ ಎರೆತ ಅನ್ನುವುದರದ್ದು ನಮ್ಮ ಗ್ರಾಮ್ಯ ರೂಪವೇ ಎರ್ತ. ಬಿಟ್ರೆ ಎರ್ತಕ್ಕೆ ಬೇರೆ ಬೇರೆ ವಿಶೇಷ ಅರ್ಥ. ಕೆಲವರೆಲ್ಲ ಫೋನ್ ಮಾಡುವ, ಎರ್ತ ಅಂದ್ರೆ ಎಂತ, ಎರ್ತ ಅಂದ್ರೆ ಎಂತ, ಎರ್ತ ಅಂದ್ರೆ ಎರೆಯುವುದನ್ನ ಗ್ರಾಮ್ಯ ರೂಪವೇ ಎರ್ತ. ಮತ್ ಕೆಲವರು ಎಲ್ಲದು ಎಡ್ತಾಡಿಗೆ ಒಳ್ಳೆ ಯಾಕೆ ಮಾಡಕ್ ಮಾಡ್ರೆ ಅಂದ್ರೆ ಹೋರಿ ತಗೊಂಡು ಹಾಲಿಗೆ ಹೋಗ್ತಾ ನಮ್ಗೆ ಯಾವ್ದಾದ್ರು ಆಡಿಟೋರಿಯಂಗೆ ಹೋರಿ ತಗೊಂಡು ಕಟ್ಟುಕತ್ತ ಇವತ್ತು. ಮತ್ತೆ ಇದನ್ನು ತಗೊಂಡು ಬೇರೆ ಎಲ್ಲೇ ಕಟ್ಟರು ನಮ್ಮ ಎರ್ತ ಕಾರ್ಯಕ್ರಮಕ್ಕೆ ಬೆಲೆ ಇರುವುದಿಲ್ಲ. ಯಾಕಂದ್ರೆ ಯಾವ್ದ್ಯಾವ್ದು ಎಲ್ಲೆಲ್ಲ ಆಯ್ತೋ ಅಲ್ಲೆಲ್ಲೇ ಆಯ್ತು, ಯಾವ್ದ್ಯಾವ್ದು ಯಾವಾಗ ಆಯ್ತೋ ಅಲ್ಲಲ್ಲಿ ಆ ಟೈಮಿಗೆ ಆಯ್ತು. ಅದಕ್ಕೆ ವಿದ್ಯಾಭ್ಯಾಸ ವಿನಯಷ್ಟು ಸಮಯವೇ ಶೋಭತೆ.